ನಮಸ್ಕಾರ ವೀಕ್ಷಕರೇ, ಎಕೆ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಮುತಗೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಮುತಗೆಯಲ್ಲಿ ರೈತರಿಂದ ಪ್ರತಿಭಟನೆ. ಹೌದು, ಕಳೆದ ನಾಲ್ಕು ವರ್ಷದಿಂದಲೇ ಗ್ರಾಮದ ಸೊಸೈಟಿ ವೇಳೆಯಲ್ಲಿ ಪ್ರತಿಭಟನೆಯನ್ನು ಮಾಡುತ್ತಾ ಇದ್ದೇವೆ. ಆ ಪ್ರಕಾರ ಸೊಸೈಟಿಯ ಸಂಬಂಧಪಟ್ಟಂತ ಎಲ್ಲ ಕಾಗದ ಪತ್ರಗಳನ್ನು ಕೊಟ್ಟಿರುತ್ತದೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಈ ವಿಷಯದ ಬಗ್ಗೆ ತಿಳಿಸಲಾಗಿದೆ. ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸೊಸೈಟಿಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಲಾಗಿದೆ. ಆದರೂ ಡಿಸಿಸಿ ಬ್ಯಾಂಕ್ ಅಧಿಕಾರಿಗಳು ಬಂದು ರೈತರ ತಕರಾರುಗಳನ್ನು ತೆಗೆದುಕೊಂಡರು. ಮುಂದೆ ಒಂದು ತಿಂಗಳಲ್ಲಿ ಸಾಲ ಸಹ ವಿತರಣೆ ಆಗುವುದು ಮತ್ತು ನಮ್ಮ ಸೊಸೈಟಿಯ ಆಡಿಟ್ ಸಹ ಮಾಡಿ ನಿಮಗೆ ಆಡಿಟ್ ರಿಪೋರ್ಟ್ ಸಹ ತಮಗೆ ಕೊಡಲಾಗುವುದು ಎಂದು ಆಶ್ವಾಸನೆ ಕೊಟ್ಟಿದ್ದರು. ಡಿಸಿಸಿ ಬ್ಯಾಂಕಿನ ಅಧಿಕಾರಿಗಳು ಇನ್ನೂವರೆಗೆ ಯಾವ ಕೆಲಸವಾಗಿಲ್ಲ. ಬರೀ ಆಶ್ವಾಸನೆ ಕೊಟ್ಟ ಅಧಿಕಾರಿಗಳು ಬರೀ ಆಶ್ವಾಸನೆಯಾಗಿಯೇ ಉಳಿದಿದೆ. ರೈತರಿಗೆ ಸೊಸೈಟಿಯಿಂದ ಇನ್ನೂ ಮರುಪಾವತಿ ಸಾಲವನ್ನು ಕೊಟ್ಟಿಲ್ಲ. ಇದಕ್ಕೆ ಸೊಸೈಟಿ ಅಧಿಕಾರಿಗಳ ಬೇಜವಾಬ್ದಾರಿತನ ಕಾರಣ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ಮತ್ತು ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತಿನ ದಿನ ಮತ್ತೆ ರೈತರು ಪ್ರತಿಭಟನೆಗೆ ಮುಂದಾದರು. ರೈತರ ಗೋಳನ್ನು ಕೇಳಲು ಯಾವ ಅಧಿಕಾರಿಗಳ ಕಿವಿ ಕೇಳುತ್ತಾ ಇಲ್ಲವೇ? ಈಗಲಾದರೂ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡಿ. ಹಾಗೆಯೇ ಪ್ರತಿಭಟನೆಗೆ ಕೂತ ರೈತರಿಗೆ ಏನೂ ತೊಂದರೆಯಾಗಬಾರದು ಎಂದು ಮುತಗೆ ಗ್ರಾಮದ ಸರ್ಕಾರಿ ವೈದ್ಯರು ಮತ್ತು ಒನ್ not eight ambulance ಮತ್ತು ಮಾರಿಹಾಳ್ ಪೊಲೀಸ್ ಠಾಣೆಯ ಆರಕ್ಷಕರು ಉಪಸ್ಥಿತರಿದ್ದರು.
ಕೊಡ್ರಿ ಘೋಷಣೆ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್.
ಕೊಡಿ ಘೋಷಣೆ ಕೊಡಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎನ್ಕ್ವೈರಿ ಮಾಡಿ ಒಂದು ತಿಂಗಳ ಒಳಗೆ ನಾವು ರಿಪೋರ್ಟ್ ಕೊಡ್ತೀನಿ ಅಂತ ಹೇಳ್ದ ಸ ಸ ಅದ ಅಧಿಕಾರಿ ಇಲ್ಲಿಂದ ಹೋಗಿದ್ದರು. ಐದಾರು ಮಂತ್ ಆಗಿತ್ತು. ನಾವು ಪ್ರತಿ ಸಲ ಅಲ್ಲಿ ಹೋಗಿ ಕೇಳ್ತಾ ಇದ್ದೀವಿ, ಬಟ್ ಎನ್ಕ್ವೈರಿ ಚಾಲೂ ಇದೆ, ಎನ್ಕ್ವೈರಿ ಆಗಿದ ನಂತರ ನಾವು ಎಲ್ಲ ಇದು ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಮಟ್ಟ ಏನೂ ಡಾಕ್ಯುಮೆಂಟ್ಸ್ ನಮಗೆ ಕೊಡಲಿಲ್ಲ. ಆಗೋಸ್ಕರ ನಾವು ರೈತರದ ಸಾಲ ಬಗ್ಗೆ ಮತ್ತು ಅದ ಎನ್ಕ್ವೈರಿ, ಅದ ಟೋಟಲ್ ಎನ್ಕ್ವೈರಿ ಏನೇನಾಗಿದೆ, ಅದ್ರ ಒಳಗೆ ಯಾರ್ಯಾರ ಆರೋಪಿ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ, ಅದೆಲ್ಲ ನನ್ನ ಕೈಯಾಗಿ ಬರಬೇಕು ಮತ್ತು ಯಾರು ದೋಷಿ ಇದೆ ಅವ್ರ ಮೇಲೆ ಕಾಯ್ದೆಲೆ ಕ್ರಮ ತಗೊಳ್ಬೇಕು ಅಂತ ನಾವು ಇಲ್ಲಿ ಉಪವಾಸ ಈಗ ಇವತ್ತಿಂದ ಚಾಲೂ ಮಾಡ್ತಾ ಇದ್ದೀವಿ.
ನೀವು ಉಪವಾಸ ಕುಂತು ಎಷ್ಟು ದಿನ ಆಯ್ತು?
ನಾವು ಹಾಂ ಇವತ್ತಿಂದ ಚಾಲೂ ಆಗಿದೆ ಉಪವಾಸ.
ಎಷ್ಟು ದಿನ ಕೂತಿರ್ತೀರ?
ನಾವು ಒಬ್ಬ ಇದ್ದೇವೆ ಸರ್. ಮತ್ತು ಊರ
ಎಷ್ಟು ಎಷ್ಟು ದಿನ ಕೂತ್ಕೋತೀರ ಉಪವಾಸ?
ಆದ್ರೆ ನಂದು ಏನೇನು ಬೇಡಿಕೆ ಇದೆಯಲ್ಲ, ಅದೆಲ್ಲ ಬೇಡಿಕೆ ಕ್ಲಿಯರ್ ವ್ಯವಸ್ಥಿತವಾಗಿ ಅದು ಎಲ್ಲ ಕ್ಲಿಯರ್ ಆಗಬೇಕು. ಅಷ್ಟು ಮಟ್ಟ ನಾವು ಇಲ್ಲೇ ಉಪವಾಸ
ಅವಾಗ
ಹೇಳ್ತೇನೆ.
ಓಕೆ, ತಮ್ಮ ಹೆಸರು?
ಸಚಿನ್ ಪಾಟೀಲ್ ಅಂತ.
ನಾನು ಮುತಗಾ ಗ್ರಾಮದ ಈ ಆ, ಕೃಷಿ ಪತ್ತಿನ ಸೊಸೈ ಸೊಸೈಟಿಯ ಸಭಾಸದನಾಗಿದ್ದು, ನಮ್ಮ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಥರ ಉಪವಾಸನಕ್ಕೆ ಕುಳಿತಿದ್ದೆವು.
ಸೊ ಸದಸ್ಯ
ಆದರೆ ನಮ್ಮ ಆ, ನಮ್ಮ ವಿಷಯಗಳಿಗೆ ಸ್ಪಂದಿಸದೆ, ಅಂದರೆ ಸೊಸೈಟಿಯ ಸೊಸೈಟಿಯ ವಿಚಾರದ ಸಲುವಾಗಿ, ಭ್ರಷ್ಟಾಚಾರದ ಸಲುವಾಗಿ
ತಗೋ ತಗೋ ಅದನ್ನ ತಗೊಂಡು. तसंच शेतकऱ्यांचं कर्ज असेल तर
ಎನ್ಕ್ವೈರಿ ಮಾಡುತ್ತೇವೆ ಎಂದು ಆಶ್ವಾಸನೆ ಕೊಟ್ಟು ಹೋಗಿದ್ದರು. ಆದರೆ ಒಂದು ವರ್ಷ ಏಳು ತಿಂಗಳಾದರೂ ಏನೂ ಯಾರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಅದಕ್ಕಾಗಿ ಆಮೇಲೆ
ರೈತರದು
ಹನ್ನೆರಡನೇ ಎರಡು ಸಾವಿರದ ಇಪ್ಪತ್ತ್ಮೂರು ಹನ್ನೆ ಹನ್ನೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೆಳೆ ಸಾಲದ ಮೊತ್ತವನ್ನು ಮರುಪಾವತಿಸಿದ್ದಾರೆ ರೈತರು. ಆರು ತಿಂಗಳು ಆದರೂ ಇನ್ನೂ ಬೆಳೆ ಸಾಲವನ್ನು ಮತ್ತು ಹೆಚ್ಚು ಮಾಡಿ ಕೊಡ್ತೇನೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಇದು ಇವತ್ತಿನ ದಿನದವರೆಗೂ ಆ, ಸಾಲವನ್ನು ಮರುಪಾವ ರೈತರಿಗೆ ವಿತರಿಸಿಲ್ಲ. ಆದ ಕಾರಣ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತಿದ್ದೇವೆ.
ಅಂದ್ರೆ ಭಾಳ ಬಹಳ ಬೇರೆ ಬೇರೆ ವಿಷಯ ಇದೆ ಸರ್.
Audit
ಒಂದು ಆಡಿಟ್ ಹತ್ತು ವರ್ಷ ಆಗಿತ್ತು, ಇನ್ನೂ ಮಟ್ಟ ಆಡಿಟ್ ಕ್ಲಿಯರ್ ವ್ಯವಸ್ಥಿತವಾಗಿ ಆಗಲಿಲ್ಲ.
complete ಇಲ್ಲ.
ಅದೇ ರೈತರದ ಸಾಲ ಬ ಕೊಡೋ ದುಡ್ಡು ಅದ್ರಾಗೂ ಭ್ರಷ್ಟಾಚಾರ ಆಗಿದೆ. ಮತ್ತು ಇದು election election B D P loan ಕೊಡೋದು ಅದ ಏನು ಡಾಕ್ಯುಮೆಂಟ್ಸ್ ಅದು ಪರ್ಸ್ನಲ್ ಮೆಂಬರ್ಸ್ಗೆ, ಮನೆ ಮೆಂಬರ್ಸ್ಗೆ ಅದು ಬಿ ಡಿ ಪಿ ಲೋನ್ ಕೊಟ್ಟಿದ್ದರು.
ಬೋಜಾ.
ಅದರದ ಸಂಬಂಧಿತ ಏನು ಅದು ಡಾಕ್ಯುಮೆಂಟ್ಸ್ ಬೇಕು, ಅದು ಏನೂ ಡಾಕ್ಯುಮೆಂಟ್ಸ್ ಅಲ್ಲೇ ಸಬ್ಮಿಟ್ ಮಾಡಲಿಲ್ಲ. ಒಟ್ಟು ಟೋಟಲ್ಲಿ ನಾವು ಏನೋ ನನ್ನ ನಂದು ಏನೇನು ಬೇಡಿಕೆ ಇದೆ, ಏನೋ ವಿಷಯ ಇದೆ, ಅದು ನಾವು ಎಲ್ಲ ಡಿಪಾರ್ಟ್ಮೆಂಟ್, ಡಿ ಸಿ ಬ್ಯಾಂಕ್ ಸಂಬಂಧಿತ ಅಧಿಕ.
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿ ವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಕೆ ನ್ಯೂಸ್.